ಬೆಂಗಳೂರು ನಗರದಾದ್ಯಂತ ಆ, ಎಲ್ಲ ಶಾಲಾ ಕಾಲೇಜುಗಳಿಗೆ ನಮ್ಮ ಸಬ್ ಇನ್ಸ್ಪೆಕ್ಟರ್ ಆದಿಯಾಗಿ ಡಿಸಿಪಿ ವರೆಗೂ ಎಲ್ಲ ಅಧಿಕಾರಿಗಳು ಒಂದೊಂದು ಶಾಲೆಯನ್ನ ಅಥವಾ ಕಾಲೇಜನ್ನ ಆಯ್ಕೆ ಮಾಡಿಕೊಂಡು ಒಂದು ಡ್ರಗ್ ಅವೇರ್ನೆಸ್, ಮಹಿಳೆ ಮತ್ತು ಮಕ್ಕಳ ಬಗ್ಗೆ ಇರ್ತಕ್ಕಂಥ ಕಾನೂನುಗಳು, traffic awareness, cyber crime awareness ಬಗ್ಗೆ ಅರಿವು ಅರಿವು ಕಾರ್ಯಕ್ರಮವನ್ನ ಇಟ್ಕೊಂಡಿತ್ತು. ಅದರಂತೆ ನಾವು ಈ ದಿನ ದೇವನಹಳ್ಳಿ ಸರ್ಕಾರಿ ಆ, ಪ್ರಥಮ ದರ್ಜೆ ಕಾಲೇಜಿಗೆ ಭೇಟಿ ನೀಡಿ ಅರಿವು ಕಾರ್ಯಕ್ರಮಗಳನ್ನು ಆ, ಹಮ್ಮಿಕೊಂಡಿರ್ತಕ್ಕಂಥದ್ದು. ಇದು ಒಂದು ಯಶಸ್ವಿಯಾಗಿರ್ತದೆ. ಹಾಗೂ ನಮ್ಮ ಪೊಲೀಸ್ ಇಲಾಖೆ ಇತ್ತೀಚಿನ ಎಲ್ಲಾ ಆಪ್ಗಳಿರುವ ಬಗ್ಗೆ ಇರ್ಬೋದು, ಅವೇರ್ನೆಸ್ ಪ್ರೋಗ್ರಾಮ್ಗಳ ಬಗ್ಗೆ ಎಲ್ಲ ಅರಿವು ಮೂಡಿಸುವ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಬಹುದು.
ಸರ್, ಯುವಜನತೆ ಯಾವ ರೀತಿ ಈ ಕಾರ್ಯಕ್ರಮವನ್ನ ರಿಸೀವ್ ಮಾಡ್ಕೊಂಡ್ರು ಅಂತ ಸರ್?
ಯುವಜನತೆ ಬಹಳ ಅತ್ಯುತ್ಸಾಹದಿಂದ ಈ ಕಾರ್ಯಕ್ರಮವನ್ನ ರಿಸೀವ್ ಮಾಡ್ಕೊಂಡಿದ್ದಾರೆ. ಏಕೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಯುವಜನತೆ ನಮ್ಮ ದೇಶದ ಬೆನ್ನೆಲುಬು. ಇವರು ವ್ಯಸನ ಮುಕ್ತರಾಗ್ಬೇಕು, ಡ್ರಗ್ ಫ್ರೀ ಆಗ್ಬೇಕು. ಅದೇ ರೀತಿ ಸೈಬರ್ ಕ್ರೈಮ್ ಬಗ್ಗೆ ಆಗ್ಲಿ, ವುಮೆನ್ ರಿಲೇಟೆಡ್ ಲಾಸ್ ಬಗ್ಗೆ ಆಗ್ಲಿ ಇವರು ಅರಿವನ್ನ ಮೂಡಿಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಸಂದೇಶ ಕೊಡ್ತೀನಿ.
ಸರ್, ಇಂಥ ಪ್ರಕರಣನ ಬೇಸ್ ಭೇದಿಸಿ
ಯಾವ್ಯಾವ ಕಾರ್ಯಕ್ರಮಗಳು?
ಅಂದ್ರೆ ಈ ಅವೇರ್ನೆಸ್ ಮೂಡಿಸುವಂತದ್ದು ಎಕ್ಸೆಪ್ಟ್ ಸರ್.
ಹೌದೌದು, ಅವೇರ್ನೆಸ್ ಮೂಡಿಸ್ತಕ್ಕಂಥದ್ದು, ನಾವೇ ಖುದ್ದು ಶಾಲಾ ಕಾಲೇಜಿಗೆ ಬಂದು ಅವೇರ್ನೆಸ್ ಮೂಡಿಸ್ತಕ್ಕಂಥದ್ದಿದೆ. ಅದೇ ರೀತಿ ನಮ್ಮ ಸೋಷಿಯಲ್ ಮೀಡಿಯಾ ಮೂಲಕ ಅವೇರ್ನೆಸ್ ಅನ್ನ ಮೂಡಿಸ್ತೇವೆ. ನಮ್ದೇ ಹಲವಾರು ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಿದೆ. ಪ್ರತಿನಿತ್ಯ ನಾವು ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಹೆಲ್ಪ್ ಲೈನ್ ನಂಬರ್ಗಳಿದಾವೆ, ನಮ್ದು ಒನ್ ಒನ್ ಟೂ ಇದೆ. ಅದೇ ರೀತಿ ಬೇರೆ ಬೇರೆ ಆಪ್ಗಳಿದಾವೆ. ಇವುಗಳ ಮೂಲಕ ಸಾರ್ವಜನಿಕರನ್ನ ತಲುಪಿಸ್ತಕ್ಕಂಥ ಕೆಲಸವನ್ನ.
ಸರ್, ಯುವ ಸಮುದಾಯಕ್ಕೆ ಯಾವ ಸಂದೇಶ ಕೊಡ್ತೀರಿ ಕೊನೆಯದಾಗಿ?
ಯುವ ಸಮುದಾಯ ನಮ್ಮ ದೇಶದ ಒಂದು ಮುಂದಿನ ಪ್ರಜೆಗಳು. ನೀವು ಯಾವುದೇ ರೀತಿ ಡ್ರಗ್ ಫ್ರೀ ಆಗಿರಿ, ವ್ಯಸನ ಮುಕ್ತರಾಗಿರಿ ಹಾಗೂ ಎಜುಕೇಶನ್ ಕಡೆ ತಮ್ಮ ಕಾನ್ಸಂಟ್ರೇಟ್ ಅನ್ನ ಮಾಡಿ ಆ, ದೇಶದ ಒಂದು ಪ್ರಗತಿಗೆ ತಮ್ಮ ಅಮೂಲ್ಯವಾದ ಸೇವೆಯನ್ನ ಸಲ್ಲಿಸಿ ಅಂತ ಈ ಸಂದರ್ಭದಲ್ಲಿ.
ಸರ್.